2024ರ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಸರಳ ಬಹುಮತವನ್ನು ಪಡೆದು ಅಧಿಕಾರದ ಗದ್ದುಗೆ ಏರಿದಂತಹ ಬಿಜೆಪಿಗೆ ಈಗ ಅಕ್ಷರಶಃ ಅಗ್ನಿ ಪರೀಕ್ಷೆ ಎದುರಾಗಿದೆ. ಈಗ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ಮುಕ್ತಾಯವಾಗಿದೆ. ಮತ್ತು ಎರಡು ರಾಜ್ಯಗಳ exitpoll ಕೂಡ ಬಿಡುಗಡೆ ಆಗಿದೆ. ಈ ಎಕ್ಸಿಟ್ ಪೋಲ್ನಲ್ಲಿ ಬಿಜೆಪಿಗೆ ಪ್ರತಿಷ್ಠಿತ ಸಂಸ್ಥೆಗಳು ಮರ್ಮಾಘಾತವನ್ನೇ ಕೊಟ್ಟಿವೆ ಅಂತ ಹೇಳ್ಬೋದು. ಯಾಕಂದರೆ ಬಹುತೇಕ ಎಕ್ಸಿಟ್ ಪೋಲ್ಗಳಲ್ಲಿ ಬಿಜೆಪಿಗೆ ಬಹುಮತ ಸಿಗೋದಿಲ್ಲ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಎರಡು ಕಡೆಯೂ ಬಿಜೆಪಿಗೆ ಬಹುಮತ ಸಿಗೋದಿಲ್ಲ ಅನ್ನೋ ಒಂದು ಸಮೀಕ್ಷೆ ರಿಪೋರ್ಟ್ಗಳನ್ನು ಕೊಡ್ತಾ ಇದ್ದಾವೆ. ಇದು ನಿಜಕ್ಕೂ ಬಿಜೆಪಿಗೆ ಮರ್ಮಘಾತ ಅಂತಲೇ ಹೇಳ್ಬೋದು. ಮೊದಲಿಗೆ ನಾವು ಹರಿಯಾಣದ ಕಡೆ ಗಮನ ಹರಿಸೋಣ. ಹರಿಯಾಣದಲ್ಲಿ ಕಳೆದ ಎರಡು ವಿಧಾನಸಭಾ ಚುನಾವಣೆಯಲ್ಲಿ ಪರಿಸ್ಥಿತಿ ಹೇಗಿತ್ತು, ಈಗ ಕೊಟ್ಟಿರುವಂಥ ನಂಬರ್ಸ್ಗಳು ಏನೇನು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲಿಗೆ ನಾವು 2014ರ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ನೋಡೋದಾದರೆ, ಆಗ ಅಲ್ಲಿ ಬಿಜೆಪಿ ಪಕ್ಷ 47 ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯುತ್ತೆ. ಒಟ್ಟು 90 ಕ್ಷೇತ್ರಗಳಿದ್ದಾವೆ ಹರಿಯಾಣದಲ್ಲಿ. ಮ್ಯಾಜಿಕ್ ನಂಬರ್ 46. ಬಿಜೆಪಿ 2014ರಲ್ಲಿ 47 ಕ್ಷೇತ್ರಗಳಲ್ಲಿ ಗೆದ್ದು ಅಧಿಕಾರವನ್ನು ಪಡೆದುಕೊಳ್ಳುತ್ತೆ. ಆಗ ಕಾಂಗ್ರೆಸ್ ಪಕ್ಷ ಕೇವಲ 15 ಕ್ಷೇತ್ರದಲ್ಲಿ ಮಾತ್ರ ಗೆಲ್ಲುತ್ತೆ. ಅದಾದ ನಂತರ 2019ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 40 ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ. ಕಳೆದ ಅಂದರೆ 2014ಕ್ಕಿಂತ 2019ರಲ್ಲಿ 7 ಕ್ಷೇತ್ರ ಕಮ್ಮಿ ಆಗುತ್ತೆ ಬಿಜೆಪಿಗೆ. ಕಾಂಗ್ರೆಸ್ ಪಕ್ಷ 31 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ 2019ರ ವಿಧಾನಸಭಾ ಚುನಾವಣೆಯಲ್ಲಿ. ಆಗ ಕಾಂಗ್ರೆಸ್ಗೆ 16 ಕ್ಷೇತ್ರಗಳು ಪ್ಲಸ್ ಆಗುತ್ತೆ. ಬಿಜೆಪಿ ಸರಳ ಬಹುಮತವನ್ನು ಪಡೆಯೋದಕ್ಕಾಗಲ್ಲ, ಅದರ್ಸ್ ಸಪೋರ್ಟನ್ನು ತಗೊಂಡು ಸರ್ಕಾರವನ್ನು ರಚನೆ ಮಾಡುತ್ತೆ. ಮೊದಲಿಗೆ ಮನೋಹರ್ ಲಾಲ್ ಖಟ್ಟರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆ ನಂತರ ನವಾಬ್ ಸಿಂಗ್ ಸೈನಿ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಈ ರೀತಿ ಹರಿಯಾಣದಲ್ಲಿ 2019ರಲ್ಲಿ ಹೇಗೋ ಕಷ್ಟ ಬಿದ್ದು ಬಿಜೆಪಿ ಪಕ್ಷ ಅಧಿಕಾರವನ್ನು ಚಲಾಯಿಸಿತು. ಈ ಬಾರಿ 2024ರಲ್ಲಿ ಏನಾಗಬಹುದು ಅಂತ ಒಂದು ಭವಿಷ್ಯ ಈಗ ಬಯಲಾಗಿರುವಂಥದ್ದು. 2024ರಲ್ಲಿ ಬಿಜೆಪಿಗೆ ಹರಿಯಾಣ ಸಿಗೋದಿಲ್ಲ. ಹರಿಯಾಣದಲ್ಲಿ ಬಿಜೆಪಿಯ 10 ವರ್ಷದ ಆಡಳಿತ ಅಂತ್ಯವಾಗತ್ತೆ ಅಂತೇಳಿ ಬಹುಪಾಲು ರಾಷ್ಟ್ರೀಯ ಸಮೀಕ್ಷೆಗಳು ಭವಿಷ್ಯವನ್ನು ನುಡಿದಿರುವಂಥದ್ದು. 2019ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಹರಿಯಾಣದಲ್ಲಿ 10ಕ್ಕೆ 10 ಕ್ಷೇತ್ರಗಳನ್ನು ಗೆದ್ದಿರುತ್ತೆ. ಆದರೆ 2024ರಲ್ಲಿ ಬಿಜೆಪಿಗೆ ಹರಿಯಾಣದಲ್ಲಿ ಮರ್ಮಾಘಾತ ಆಗುತ್ತೆ. ಕೇವಲ 5 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲುತ್ತೆ, 5 ಕ್ಷೇತ್ರಗಳನ್ನು ಕಳೆದುಕೊಳ್ಳುತ್ತೆ. ಅದಕ್ಕೆ ಹಲವಾರು ಕಾರಣಗಳನ್ನು ಆಗ ಕೊಟ್ಟರು. ಒಂದು ರೈತರ ಪ್ರತಿಭಟನೆ ಮತ್ತು ಕ್ರೀಡಾಪಟುಗಳ ಪ್ರತಿಭಟನೆ, ಇದೆಲ್ಲವೂ ಕೂಡ ಬಿಜೆಪಿಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರಿದ್ವು. ಅದು ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲೂ ಪ್ರಭಾವ ಬೀರ್ತಾ ಇದೆ ಅಂತೇಳಿ ಬಹುಪಾಲು ಸಮೀಕ್ಷೆಗಳು ಭವಿಷ್ಯವನ್ನು ನುಡಿತಾ ಇರೋದು. ಹಾಗಾದರೆ ನಾವು ಯಾವ ಸಂಸ್ಥೆ ಏನೇನು ನಂಬರ್ಸ್ಗಳನ್ನು ಕೊಟ್ಟಿದೆ ಅನ್ನೋದನ್ನು ಒಂದೊಂದಾಗೇ ನೋಡ್ತಾ ಹೋಗೋಣ. ಇದು ಹರಿಯಾಣದ ರಾಜ್ಯದ ಬಗ್ಗೆ ಮಾತ್ರ ನಾವೀಗ ಮಾಹಿತಿ ಕೊಡ್ತಾ ಇರೋದು. ಈಗ ಹರಿಯಾಣದಲ್ಲಿ ಯಾವ ಯಾವ ಸಂಸ್ಥೆಗಳು ಏನೇನು ನಂಬರ್ಸ್ ಕೊಟ್ಟಿದೆ ಅನ್ನೋದನ್ನು ನೋಡೋದಾದರೆ, ದೈನಿಕ್ ಭಾಸ್ಕರ್ ಅನ್ನೋ ಪ್ರತಿಷ್ಠಿತ ಸಂಸ್ಥೆ ಪ್ರಕಾರ ಹರಿಯಾಣದಲ್ಲಿ ಬಿಜೆಪಿ ಈ ಬಾರಿ 19ರಿಂದ 29 ಕ್ಷೇತ್ರದಲ್ಲಿ ಮಾತ್ರ ಗೆಲ್ಲತ್ತೆ. ಕಾಂಗ್ರೆಸ್ 44ರಿಂದ 54 ಕ್ಷೇತ್ರಗಳಲ್ಲಿ ಗೆದ್ದು ಅಧಿಕಾರದ ಗದ್ದೆಗೆ ಏರುತ್ತೆ ಅಂತೇಳಿ ದೈನಿಕ್ ಭಾಸ್ಕರ್ ಸಮೀಕ್ಷೆ ತಿಳಿಸ್ತಾ ಇದೆ. ಇನ್ನು ಧ್ರುವ ರಿಸರ್ಚ್ ಅನ್ನೋ ಸಂಸ್ಥೆ ಬಿಜೆಪಿ 22ರಿಂದ 32 ಕ್ಷೇತ್ರಗಳಲ್ಲಿ ಗೆಲ್ಬೋದು, ಕಾಂಗ್ರೆಸ್ 50ರಿಂದ 64 ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ಇನ್ನು ಪೀಪಲ್ಸ್ ಪಲ್ಸ್ ಅನ್ನೋ ಒಂದು ಸಂಸ್ಥೆ ಪ್ರಕಾರ ಹರಿಯಾಣದಲ್ಲಿ ಬಿಜೆಪಿ 20ರಿಂದ 32 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ, ಕಾಂಗ್ರೆಸ್ 49ರಿಂದ 61 ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ಇನ್ನು ರಿಪಬ್ಲಿಕ್ ಭಾರತ್ ಮ್ಯಾಟ್ರಿಸ್ ಸಮೀಕ್ಷೆ ಪ್ರಕಾರ ಬಿಜೆಪಿ ಬಹಳ ಕಳಪೆ ಸಾಧನೆ ಮಾಡುತ್ತೆ, 18ರಿಂದ 24 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲಬಹುದು, ಕಾಂಗ್ರೆಸ್ 55ರಿಂದ 62 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. ಇನ್ನು ರಿಪಬ್ಲಿಕ್ ಟಿವಿ ಪಿ ಮಾರ್ಕ್ ಪ್ರಕಾರ ಬಿಜೆಪಿ 22ರಿಂದ 35, ಕಾಂಗ್ರೆಸ್ 51ರಿಂದ 61 ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರವನ್ನು ಹಿಡಿಯುತ್ತೆ. ಇನ್ನು NDTV ಸಮೀಕ್ಷೆ ಪ್ರಕಾರವೂ ಕೂಡ ಬಿಜೆಪಿ ಬಹಳನೇ ಹೀನಾಯ ಪ್ರದರ್ಶನವನ್ನು ತೋರುತ್ತೆ ಹರಿಯಾಣದಲ್ಲಿ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇದೆ. NDTV ಸಮೀಕ್ಷೆ ಪ್ರಕಾರ ಬಿಜೆಪಿ 27, ಕಾಂಗ್ರೆಸ್ 54 ಕ್ಷೇತ್ರಗಳಲ್ಲಿ ಗೆದ್ದು ಭರ್ಜರಿ ಬಹುಮತದೊಂದಿಗೆ ಅಧಿಕಾರದ ಗದ್ದಿಗೆ ಏರುತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಡ್ತಾ ಇರೋದು. ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರೋದು ಆಪ್ ಪಕ್ಷದ ಸ್ಥಿತಿಯನ್ನು. ಆಪ್ ಪಕ್ಷ ಈ ಬಾರಿ ಹರಿಯಾಣದಲ್ಲಿ ನಾವು ಅಧಿಕಾರವನ್ನೇ ಹಿಡಿತೀವಿ ಅಂತ ಹೇಳ್ತಾ ಇದ್ರು. ಆದರೆ ಯಾವ ಸಂಸ್ಥೆಯ ಸಮೀಕ್ಷೆನಲ್ಲೂ ಆಪ್ಗೆ ಒಂದು ಕ್ಷೇತ್ರಗಳು ಗೆಲ್ಲತ್ತೆ ಅನ್ನೋ ಒಂದು ನಂಬರ್ಸ್ ಕೊಟ್ಟಿಲ್ಲ. ಆಪ್ ಕಳಪೆ ಪ್ರದರ್ಶನವನ್ನು ತೋರುತ್ತೆ ಅಂತಲೇ ಬಹುಪಾಲು ರಾಷ್ಟ್ರೀಯ ಸಂಸ್ಥೆಗಳು ಭವಿಷ್ಯವನ್ನು ನುಡಿದಿರುವಂಥದ್ದು. ಹೀಗಾಗಿ 2024ರ ವಿಧಾನಸಭಾ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಕಾಂಗ್ರೆಸ್ ಕಮಾಲ್ ಮಾಡುತ್ತೆ, ಬಿಜೆಪಿ 10 ವರ್ಷದ ಆಡಳಿತ ಅಂತ್ಯವಾಗತ್ತೆ ಅನ್ನೋ ಒಂದು ರಿಪೋರ್ಟನ್ನು ಕೊಟ್ಟಿರೋದು ನಿಜಕ್ಕೂ ಇದು ಮೋದಿಗೆ ಮರ್ಮಘಾತ ಅಂತಲೇ ಹೇಳ್ಬೋದು. ಯಾಕಂದರೆ ಲೋಕಸಭಾ ಚುನಾವಣೆಯಲ್ಲಿ ನಾವು 400 ಕ್ಷೇತ್ರವನ್ನು ಗೆಲ್ತೀವಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿ ಮೋದಿಯವರು ಇರ್ತಾರೆ. ಆದರೆ 300 ಕ್ಷೇತ್ರವೂ ಗೆಲ್ಲಕ್ಕಾಗಲ್ಲ, ಬಿಜೆಪಿ ಸರಳ ಬಹುಮತವನ್ನು ಪಡೀತಾರೆ. ಅದಾದ 3 ತಿಂಗಳಿಗೆ ಬರ್ತಾ ಇರುವಂತಹ ಎರಡು ಪ್ರಮುಖ ರಾಜ್ಯಗಳ ಚುನಾವಣೆಯಲ್ಲೂ ಬಿಜೆಪಿಗೆ ಭಾರಿ ಹಿನ್ನಡೆ ಆಗತ್ತೆ ಅನ್ನೋ ಒಂದು ಸುಳಿವನ್ನು ರಾಷ್ಟ್ರೀಯ ಸಂಸ್ಥೆಗಳು ಕೊಡ್ತಾ ಇರೋದು ನಿಜಕ್ಕೂ ನರೇಂದ್ರ ಮೋದಿ ಅವರಿಗೆ ಇದು ಮುಖಭಂಗ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಈ ಸಮೀಕ್ಷೆಗಳ ನಂಬರ್ಸೇ ಫೈನಲ್ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಹುಪಾಲು ರಾಷ್ಟ್ರೀಯ ಸಂಸ್ಥೆಗಳ ಸಮೀಕ್ಷೆಯ ನಂಬರ್ ಸುಳ್ಳಾಗಿತ್ತು. 400 ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಬಿಜೆಪಿ ಅಂತ ಎಷ್ಟೋ ಸಂಸ್ಥೆಗಳು ಹೇಳಿದ್ವು. ಆದರೆ ಅಂತಹ ಫಲಿತಾಂಶ ಬರಲಿಲ್ಲ ಲೋಕಸಭಾ ಚುನಾವಣೆಯಲ್ಲೂ. ಈ ಚುನಾವಣೆ ಈಗ ವಿಧಾನಸಭಾ ಚುನಾವಣೆ ಹರಿಯಾಣದಲ್ಲೂ ಈ ರೀತಿಯ ನಂಬರ್ಸನ್ನು ರಾಷ್ಟ್ರೀಯ ಸಂಸ್ಥೆಗಳು ಕೊಟ್ಟಿದ್ದಾವೆ. ಇದೇ ಅಂತಿಮ ಅಂತ ಹೇಳೋದಕ್ಕಾಗಲ್ಲ, ಆದರೆ ಪರಿಸ್ಥಿತಿ ಹತ್ತಿರವಾಗಿರತ್ತೆ ಅಂತ ಮಾತ್ರ ಹೇಳ್ಬೋದು. ಆದರೆ ಸದ್ಯದ ಪರಿಸ್ಥಿತಿನಲ್ಲಿ ಎರಡೂ ರಾಜ್ಯಗಳಲ್ಲೂ ಬಿಜೆಪಿಗೆ ಭಾರಿ ಹಿನ್ನಡೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಪುಟಿದೆದ್ದಿದೆ. ಎಲ್ಲ ಎರಡೂ ರಾಜ್ಯಗಳಲ್ಲೂ ಭರ್ಜರಿ ಬಹುಮತದೊಂದಿಗೆ ಅಧಿಕಾರದ ಗದ್ದೆಗೇರುತ್ತೆ. ಅದರಲ್ಲೂ ಹರಿಯಾಣದಲ್ಲಿ 10 ವರ್ಷಗಳ ಬಳಿಕ ಕಾಂಗ್ರೆಸ್ ಪಕ್ಷ ಭರ್ಜರಿ ದಾಖಲೆ ಮಾಡುತ್ತೆ ಅನ್ನೋ ಒಂದು ರಿಪೋರ್ಟ್ ಸಿಗ್ತಾ ಇರೋದು ನಿಜಕ್ಕೂ ಸಹಜವಾಗಿಯೇ ಇದು ರಾಹುಲ್ ಗಾಂಧಿ ಅವರಿಗೆ ಮೇಲುಗೈ ಅಂತಾನೆ ಹೇಳಬಹುದು.